ಹಾಯ್ ಫ್ರೆಂಡ್ಸ್, ಇವತ್ತು ಸಬ್ಬಸಿಗೆ ಸೊಪ್ಪಿನ ಸ್ವೀಟ್ ರೆಸಿಪಿಯಾದ ಮಣ್ಣಿ ಅಂತ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಮಣ್ಣಿ ಅಂತಾರೆ. ಇದಕ್ಕೆ ಒಂದಿಷ್ಟು ಸಬ್ಬಸಿಗೆ ಸೊಪ್ಪು, ಒಂದು ಕಟ್ಟಾಗುವಷ್ಟು ಸಬ್ಬಸಿಗೆ ಸೊಪ್ಪು, 1 ಕಪ್ಪು ಅಕ್ಕಿ, 1 ಕಪ್ಪು ತೆಂಗಿನ ತುರಿ, 1 ಕಪ್ಪು ಬೆಲ್ಲ, ಒಂದೆರಡು ಏಲಕ್ಕಿ. ಜಾಸ್ತಿ ಮಾಡೋದಾದರೆ ಇದನ್ನು 2 ಕಪ್ಪು, 2 ಕಟ್ಟಾಗೋಷ್ಟು ಸಬ್ಬಸಿಗೆ ಸೊಪ್ಪು, ಅಕ್ಕಿ 2 ಕಪ್ಪು, ಹೀಗೆ ಎಲ್ಲ ಎರಡೆರಡು ಹಾಕಬೇಕು. ಈಗ ನಾವು ಸ್ವಲ್ಪ ಮಾಡ್ತಾ ಇರೋದು, ಇದಕ್ಕೆಲ್ಲ ಕ್ವಾಂಟಿಟಿ ಕಡಿಮೆ ಹಾಕಿದ್ದು. ಮೊದಲಿಗೆ ಈ ಸೊಪ್ಪು, ತೆಂಗಿನ ತುರಿ, ಅಕ್ಕಿ, ಏಲಕ್ಕಿ ಇವೆಲ್ಲ ನೈಸಾಗಿ ಮಿಕ್ಸಿ ಮಾಡ್ಕೊಬರ್ಬೇಕು. ನೀರು ಹಾಕಿ ನೈಸಾಗಿ ಮಿಕ್ಸಿ ಮಾಡ್ಕೊಬರೋದು. ಇವಾಗ ಇದು ನೈಸಾಗಿ ಮಿಕ್ಸಿ ಮಾಡಿದ್ದು. ಇದನ್ನು ಜಲ್ಡಿ ಹಿಡಿಬೇಕು, ಗಾಳಿಸ್ಕೋಬೇಕು. ಇದನ್ನು ಸೋಸ್ಕೊಂಡಿದ್ದೀಗ ಈ ಥರ ಸೋಸಿದಾಗ ತೆಳ್ಳಗಾಗುತ್ತೆ. ಈ ಥರ ಜಲ್ಡಿ ಹಿಡೋದ್ರಲ್ಲಿ ಹಿಟ್ಟು ಜಲ್ಡಿ ಹಿಡಿತಾರಲ್ಲ, ಅದರಲ್ಲಿ ಸೋಸಿಟ್ಕೊಂಡಿದ್ದು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಈ ಥರ ಒಂದು ಕಾವಲಿ ಇಟ್ಟಿದ್ದು. ಇವಾಗ ಕಾವಲಿಗೆ ಸೋಸಿದ ಹಿಟ್ಟನ್ನೆಲ್ಲ ಹಾಕಿ ಅದಕ್ಕೆ ಈ ಥರ ಮೊಗ್ಚ್ಕೊಳ್ತಾ ಇರಬೇಕು. ಸ್ವಲ್ಪ ಬಿಸಿ ಆದಮೇಲೆ ಈ ಥರ ಹಾಕಿ ಮೊಗ್ಚ್ತಾ ಇರಬೇಕು. ಇಲ್ಲಿದ್ರೆ ಬುಡ ಹಿಡಿಯುತ್ತೆ, ಗಂಟು ಗಂಟಾಗುತ್ತೆ. ಈ ಥರ ಸೌಂಟ್ ಆಡಿಸ್ತಾ ಇರಬೇಕು. ಇವಾಗ ಗಟ್ಟಿ ಆಗ್ಲಿಕ್ಕೆ ಬಂದಿದೆ. ಈ ಥರ ಸೌಂಟ್ ತಿರ್ಸ್ತಾ ಇರಬೇಕು, ಇಲ್ಲಿದ್ರೆ ತಳ ಹಿಡಿಯುತ್ತೆ. ಕುದಿಯೋ ತನಕ, ಗಟ್ಟಿ ಆಗೋ ತನಕ ಈ ಥರ ತಿರ್ಸ್ತಾ ಇರಬೇಕು, ಬಿಡಬಾರ್ದು. ಕೈ ಬಿಡದಂಗೆ ಈ ಥರ ಮಗ್ಚ್ತಾ ಇದ್ದರೆ ಗಂಟು ಏನೂ ಆಗಲ್ಲ, ಇಲ್ಲಿದ್ರೆ ಗಂಟು ಗಂಟಾಗುತ್ತೆ. ಇವಾಗ ನೀಟಾಗಿ ಆಗಿದೆ, ಸುಮಾರು ಬೆಂದಿದೆ. ಇವಾಗ ಈಗ ಬೆಲ್ಲ ಹಾಕ್ಬೇಕು ಇದಕ್ಕೆ. ಬೆಲ್ಲ ಹಾಕಿದ ತಕ್ಷಣ ಸ್ವಲ್ಪ ತೆಳ್ಳಗಾಗುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ಇದನ್ನು ಬೆಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಈ ಥರ ಸೌಂಟಾಗಿ ತಿರುಗಿಸ್ತಾ ಇರಬೇಕು, ಗಟ್ಟಿಯಾಗತ್ತಿದು. ಇದು ಸಬ್ಬಸಿಗೆ ಸೊಪ್ಪಿದ್ದು ಇದು ತುಂಬ ಹೆಲ್ತಿಗೆ ಒಳ್ಳೇದಿದು. ಇಲ್ಲಿ ಒಂದು ಪ್ಲೇಟ್ನಲ್ಲಿ ತುಪ್ಪ ಸವರಿದ್ದು. ಇವಾಗ ಇದು ಚೆನ್ನಾಗಿ ಗಟ್ಟಿಯಾಗಿದೆ. ಗ್ಯಾಸ್ ಆಫ್ ಮಾಡಬೇಕೀಗ. ಈ ಹದಕ್ಕೆ ಬಂದರೆ ಸಾಕು, ಇಷ್ಟು ಗಟ್ಟಿಯಾದರೆ ಸಾಕು.
ಈ ಥರ ತುಪ್ಪ ಸವರಿದ ಪ್ಲೇಟಿಗೆ ಹಾಕಬೇಕು. ಇವಾಗ ಈ ಥರ ಪ್ಲೇಟಿಗೆ ಸವರಿ ಇದ್ರ ಮೇಲೆ ಒಂದು ಚಮಚ ತುಪ್ಪ ಸ್ಪ್ರೆಡ್ ಮಾಡಿ ಇದನ್ನು ತಣಿಲಿಕ್ಕೆ ಬಿಡಬೇಕು. ಇದು ತಣ್ಣದಾದ್ರ ಮೇಲೆ ಕಟ್ ಮಾಡೋದು. ಇದು ಗಟ್ಟಿಯಾಗಿದೆ, ಇದನ್ನು ಕಟ್ ಮಾಡಬೇಕು. ತಣ್ಣದಿ ಗಟ್ಟಿಯಾಗಿದೆ, ಸಾಫ್ಟಾಗಿ ಗಟ್ಟಿಯಾಗಿದೆ. ಇದನ್ನು ಕಟ್ ಕಟ್ ಮಾಡಬೇಕು. ಈ ಥರ ಸಾಫ್ಟಾಗಿ ಹಲ್ವದ ಥರ ಆಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ.
ಈ ಥರ ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿ ಬಂದಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿರುತ್ತೆ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.